ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ ಅಜ್ಜಿ ಇಲ್ಲಿ ತೊಗರಿ ಕಾಳನ್ನ ಬಿಡಿಸ್ತಾ ಇದ್ದಾರೆ ನೋಡಿ. ಇವರೇ ನಮ್ಮ ಅಜ್ಜಿ. ಅಜ್ಜಿ ಇಲ್ಲಿ, ಅಜ್ಜಿ ತೊಗರಿ ಕಾಳು ಸಾರನ್ನ ಹೆಂಗೆ ಮಾಡೋದು ಹೇಳ್ಕೊಡಿ. ಹಾಂ, ಮಾತಾಡಿ ಅಜ್ಜಿ.
ಅಯ್ಯೋ, ಯಾಕೆ ನಾ ಕಾಣಿ ಕೂತ್ಕೊಂಡು ಮಾತಾಡೋಕ್ಕಾಗಲ್ಲ, ಗಂಟ್ಲು ನೋಯ್ತ.
ಏ ಮಾತಾಡು, ಇರಲಿ, ಹೇಳಮ್ಮ. ತೊಗರಿ ಕಾಳು ಸಾರು ಹೆಂಗೆ ಮಾಡ್ತೀಯ ಅಜ್ಜಿ?
ಅಯ್ಯೋ, ಖಾರ ಉಪ್ಪು ಹುಳಿ ಅದು ಅಗ್ರಣ್ಗೆ ಹಾಕೋದು, ಕಾಯಿ ಕಳ್ಳ ಊದು, ಹುಣಸೆ ಹಣ್ಣು ಊದು.
ಫಸ್ಟಿಂದ ಹೇಳು ಕರೆಕ್ಟಾಗಿ, ಎಲ್ಲರಿಗೂ ಗೊತ್ತಾಗಲಿ. ಹಾಂ, ಹೆಂಗೆ ಮಾಡ್ತೀಯ ಹೇಳು.
ಮಳದ್ದು ಮಳದ್ದಾಯಿ ಹೇಳ್ತಾರೆ ಕಣ ಅದು ಕೂತ್ಕೊಂಡು.
ಹೇಳು ಅಜ್ಜಿ.
ಕಾಯಿ ಅಡ್ಕ.
ಏ ನೀನು ಹೇಳಿ.
ಏನೋ ಅಂತೀನಿ ನಾನು.
ಹೆಂಗೆ ಮಾಡ್ದಾರು ಹೇಳು.
ನಾ ಹೇಳವು ಮಧ್ಯಾಹ್ನಕ್ಕ ಹಾಕು.
ಸರಿ, ನೀನು ಪದ ಹೇಳ್ತಿದ್ದೆಲ್ಲ ಅದು ಹೇಳು ಅಜ್ಜಿ. ನೀನು ಪದ ಹೇಳ್ತಿದ್ದೆಲ್ಲ, ಆ ಪದ ಹೇಳು ಯಾವುದಾದ್ರೂ ಕೇಳೋಣ.
ಏ ನಂಗೆ ಪದ ಬಂದು.
ಹೇಳಮ್ಮ ಯಾವ್ದನಾರು ಒಂದ.
ಜನಗ ನಾಚ್ಕಂದ್ರೆ ಕೂತ್ಕ.
ಏ ನಿಂಗೆ ಗೊತ್ತಲ್ಲ ಹೇಳು. ನೀನು ಮೊದಲು ಚಿಕ್ಕ ವಯಸ್ಸಲ್ಲಿ ಪದಗಳು ಹೇಳ್ತಿರ್ಲಿಲ್ವ, ಅದೆಲ್ಲ ಹೇಳು.
ಏ ನಂಗೆ ಪದ ಬರ್ಕು ಗಂಟ್ಲೆ ಮುಚ್ಕೊಂಡೆ, ನಾ ಯಾವ ಪದ ಹೇಳ್ಕೊಂಡು ನಿಂಗೆ.
ಏ ಹೇಳಮ್ಮ. ಎಷ್ಟೊತ್ತೈತೆ ಕಾಳನ್ನೆಲ್ಲ ಬಿಡ್ಸೋದು ಅಜ್ಜಿ? ಎಷ್ಟೊತ್ತದ್ದು ಎಡೆಯೋದು?
ಎಸತ್ತು ಎಡಕ.
ನೀನು ಒಬ್ಬಳೇ ಎಷ್ಟೋ ತನಕ ಹಿಡಿತೀಯಾ? ಹಾಂ,
ಎಸತ್ತಂದರೆ ಏನಾದ್ರು ಎಡಕ ನೀನು ಬಿಡು ಮಡುಬಿಟ್ಟು.
ಏನು ಮಡಗ್ಲಿ?
ಫೋನ್ ಮಡ್ಬಿಟ್ಟು ಎಡಕ.
ಫೋನ್ ಮಾಡಕ್ಬಿಟ್ರೆ ವೀಡಿಯೋ ಮಾಡೋರು ಯಾರು?
ನಮ್ಮ ಅಜ್ಜಿಗೆ ಕಿವಿ ಕೇಳಿಸಲ್ಲ, ಅದಕ್ಕೆ ಮೆತ್ತಗೆ ಮಾತಾಡಿದ್ರೆ ಅವ್ರಿಗೆ ಕೇಳಿಸಲ್ಲ. ಸೊ ಯಾವಾಗಲೂ ಸ್ವಲ್ಪ ಜೋರು ವಾಯ್ಸಿಂದ ಮಾತಾಡಬೇಕು ಅವ್ರಿಗೆ, ಅದು ಹಂಗಾದ್ರೆ ಕೇಳಿಸೋದು ಪಾಪ.
ಈಗ ಮಾತಾಡೋದೇನೋ ಕೇಳ್ತಲ್ಲ.
ನಾ ಏನು ಮಾತಾಡನಿ ಅವಿನೊಂದ್ಗ? ಅಂತ ಗುಡಿಸ್ಕೊಂಡು ಅಪ್ಪೋ ಕಾಯಿ ನೀರು ಅಂದ್ಬಿಟ್ಟವ.
ನನ್ನ ಮಗಳು ನೋಡಿ ಈ ಥರ ಎಲ್ಲ ಕಾಯಿಗಳನ್ನೆಲ್ಲ ಈ ಥರ ಅಂಡ್ತಾ ಇದ್ದಾಳೆ. ನಮ್ಮ ಅಜ್ಜಿ ಬಿಡಿಸ್ತಾ ಇದ್ದಾಳೆ, ಈ ಥರ ಎಲ್ಲ ಕಡೆ ಚೆಲ್ತಾ ಇದ್ದಾಳೆ.
ಬರ್ತಾ ನಿಮ್ಮಮ್ಮ. ಜ್ಯೋತಮ್ಮ ಬರ್ತಾರೆ, ಜ್ಯೋತಮ್ಮ.
ಈ ಥರ ಮಾಡೋದ್ರಿಂದ ಅವಳಿಗೆ ಖುಷಿ. ಎಲ್ಲ ಸಾಮಾನು ಏನೇನು ಇಡ್ತೀವಿ ಬಿಡ್ಸೋಕ್ಕೆ ಅಂತ ಅದೆಲ್ಲ ಈ ಥರ ಬಂದು ಚೆಲ್ಲಾಪಿಲ್ಲಿ ಮಾಡಾಕ್ತಾ ಇರ್ತಾಳೆ. ನಮ್ಮ ಅಜ್ಜಿ ಅಂತೂ ಅವಳನ್ನ ಯಾವಾಗಲೂ ಈ ಥರ ಮಾತಾಡಿಸ್ತಾ ಇರ್ತಾರೆ ಹತ್ರ ಬಂದಾಗ. ಹಾಗೆ ನಮ್ಮ ಅಜ್ಜಿ ಸಿಪ್ಪೆ ಸುಲಿತಾ ಇದ್ದಾರೆ ನೋಡಿ ತೊಗರಿ ಕಾಳ್ದು. ಪಾಪ ಅವ್ರಿಗೆ ಕಿವಿ ಕೇಳಿಸಲ್ಲ, ಏನೇ ಆದರೂ ಸ್ವಲ್ಪ ಜೋರಾಗಿ ಮಾತಾಡಬೇಕು ಅವರಿಗೆ, ಇಲ್ಲಾಂದರೆ ಕೇಳಿಸೋದೇ ಇಲ್ಲ. ಹತ್ರದಲ್ಲಂತೂ ಅದು ಮೆತ್ತಗೆ ಮಾತಾಡಿದ್ರಂತೂ ಇನ್ನೂ ಕೇಳಿಸೋದೇ ಇಲ್ಲ.
ಅವ್ರಿಗೆ ಗೊತ್ತಾಗ್ತಿದೆ ನಾನು ವೀಡಿಯೋ ಮಾಡ್ಕೊಳ್ಳೋದು, ನಾನು ವೀಡಿಯೋ ಮಾಡಿ ಏನಾದರೂ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಏನೂ ಮಾತಾಡ್ತಾಯಿಲ್ಲ, ಸುಮ್ಮನೆ ಕೂತಿದ್ದಾರೆ. ಏನಾದರೂ ಮಾತಾಡ್ಸಿದ್ರೆ ಆ ಹ್ಞೂ ಅಂತ ಅಂತಾರಷ್ಟೆ, ಇನ್ನೇನು ಮಾತಾಡಲ್ಲ. ಏಕೆಂದರೆ ಏನಾದರೂ ಮಾಡಿಬಿಡ್ತಾಳೆ ವೀಡಿಯೋದಲ್ಲಿ, ಏನೋ ಮಾಡ್ಕೊತಾವಳೆ ಅಂತ ಅವ್ರಿಗೆ ಮೊದಲೇ ಗೊತ್ತಾಯ್ತೈತೆ. ಅದಕ್ಕೆ ಅವರು ಸೈಲೆಂಟಾಗಿ ಏನು ಕೇಳಿದ್ರು ಆ ಹ್ಞೂ ಅಂತ ಅಂದ್ಬಿಟ್ಟು ಸುಮ್ಮನೆ ಇರ್ತಾರೆ, ಏನೂ ಮಾತಾಡ್ತಿಲ್ಲ. ನಾನು ಮಾಡ್ಕೊಳ್ಳೋಣ, ವೀಡಿಯೋ ಮಾಡೋಣ ಮಾಡೋಣ ಅಂತ ಗಮನಿಸ್ತಾನೇ ಇದ್ದೀನಿ. ತಾಯಿ ಏನೂ ರಿಯಾಕ್ಷನ್ನೇ ಕೊಡ್ತಾಯಿಲ್ಲ.
ಇವಾಗ ಅರ್ಧ ಬಿಡಿಸಾಯ್ತು, ಅದನ್ನು ಮರಿಗಳಿಗೆ ಹಾಕೋಕ್ಕೆ ಅಂತ ಎತ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಸಿಪ್ಪೆ ಆದರೂ ಅಷ್ಟೇ ಮರಿಗಳಿಗೆ ಹಾಕೋಕ್ಕೆ ನಾವು ಇಟ್ಕೋತೀವಿ, ಬೇರೆ ಕಡೆ ಎಲ್ಲೂ ನಾವು ಅದನ್ನ ಎಸೆಯಲ್ಲ. ಅವರು ಅದೇ ರೀತಿ ಮರಿಗಳಿಗೆ ಹಾಕೋಕ್ಕೆ ಅಂತ ಎಲ್ಲ ನೀಟಾಗಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಈ ಥರ ವೀಡಿಯೋ ಮಾಡ್ಕೋತಾ ಇರೋದು ಅವ್ರಿಗೆ ಇಷ್ಟ ಆಗಲಿಲ್ಲ ಅನಿಸುತ್ತೆ, ಅದಕ್ಕೆ ಅವರು ಈಚೆಗಡೆ ಕೂತ್ಕೊಂಡು ಹಿಡಿತೀನಿ, ಇವ್ರ ಸವಾಸನೇ ಬೇಡ ಅಂತ.